ಮಾತಿಲ್ಲ, ಕತೆ ಇಲ್ಲ, ಇನ್ನೇನಿದೆ? ಕೈ ಕಾಲು ಇಲ್ಲಲ್ಲ, ಏನಾಗಿದೆ? ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ತಂಪು ಗಾಳಿ ಬಿಸಾಕತ್ತೈತಲ್ಲ ಬಾಳ, ಎಷ್ಟು ಚಂದ ಬಿಸಾಕತ್ತೈತಿ ನೋಡ್ರಿ. ಇಂಥ ತಂಡ್ಯಾಗ ಬಾಗಲ್ಕೊಂಡಿ ಹಾಕೊಂಡು ಬೆಚ್ಚಗ ಕಾಟನ್ ಮ್ಯಾಗ ಗಂಡನ್ ಮಾಡ್ಕೊಂಡು ಮಲಗ್ಬೇಕಂದ್ರ ಪಿಂಡ್ರಿ ಮಗ ನಮ್ಮಪ್ಪ ನನ್ನ ಮದ್ವಿನ ಮಾಡವಲ್ಲ. ಕೈಯಾಗ ಮಚ್ಚ ಕೊಟ್ಟು ಕಳ್ಸ್ಯಾನ, ಯಾರ ಹೊಲಕ್ ಹೋಗಿ ಮೇವು ತಗೊಂಡು ಬಾ ಅಂತ. ಯಾರ ಹೊಲಕ್ ಹೋಗಿ ಮೇವು ಮಾಡಿ ಬರ್ಲಿ?
ಮತ್ತೇನ ಸೇವಂತಿ, ಕೈಯಾಗ ಕೊರಪಿ ಹಿಡ್ಕೊಂಡ ಒಳೆ.
ಮಚ್ಚ ಮಚ್ಚ.
ಏ ಕೊರಪಿ ಐತದ, ಮಂಡ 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 ಐತದ.
ಮಚ್ಚ ಮಚ್ಚ.
ಮಂಡ ಐತಿ. ಕೈಯಾಗ ಕೊರಪಿ ಹಿಡ್ಕೊಂಡ ಎಲ್ಲೋ ಹೊಂಟಂಗ ಕಾಣ್ತಿಲ್ಲ ಮತ್ತೆ.
ಎಲ್ಲಿ ಹೊಂಟಿಲ್ ಬಿಡ. ಹಾ, ಕಾಪ ಕಡೆ ನಿನ್ನ ಕಡೆಕ ನಮ್ದ ಆಕಳಕ್ ಮನೆ ಆಕಳ ಮಣಕ್ ಇರ್ಲಿಲ್ಲ.
ಹಾ ಐತ್ಲೆ.
ಅದು ಅಂಬೋ ಅಂಬೋ ಅಂತ ಒದರಾಕತೈತಿ.
ಹಾ.
ಯಾರ ಹೊಲಕ್ ಹೋಗಿ ಮೇವು ಮಾಡ್ಕೊಂಡ್ ಬರ್ಲಿ ಅಂತ ವಿಚಾರ ಮಾಡಾಕತ್ತಿದ್ದೆ.
ಯಾರ ಹೊಲಕ್ಕೆ ಯಾಕೆ ಹೋಗ್ತೀಯ ನನ್ನ ಬಂಗಾರಿ?
ಕಬ್ಬಿಗೆ ಬರ್ತೀರೇನ್ರಿ? ಕಬ್ಬಿಗೆ ಬರ್ತೀರಿ?
ನಂದ ಬಾಜುಕ ಕಬ್ಬಿನ ಪಡ ಐತಿ, ನೀ ಬಂದ್ರ ಮಾಡಿ ಕಳಿಸ್ತಾನ ದೌಡ.
ಮಾಡಿ ಕಳಿಸ್ತೀಯ?
ಕಬ್ಬಿಗೆ ಬರ್ತೀರೇನ್ರಿ? ಕಬ್ಬಿಗೆ ಬರ್ತೀರೇನ್ರಿ?
ಏನದ ಏನದ ಮಾಡಿ ಕಳ್ಸೋದು?
ಮೇವ ಹುಡುಗಿ ಮೇವು ಮಾಡಿ ಕಳ್ಸ, ಮತ್ತೇನ್ ಮಾಡ್ತಾರ?
ಅಲ್ಲಪ್ಪ, ಭಾಳ ಬೆರಕೆದ ನಿಮ್ಮ ಹುಡುಗ. ಮೇವು ಮಾಡ್ತೀನಂದ್ರ ಲವ್ ಮಾಡಿದ್ರೆ ಏನ್ ಮಾಡ್ಲಿ? ನಾವಲ್ಲ, ನೀವೊಬ್ಬನ ಹೋಗು.
ಕಬ್ಬಿನ ಡ್ಯಾನ್ಸ್, ಕಬ್ಬಿನ ಡ್ಯಾನ್ಸ್.
ನಾನು ಒಬ್ಬನ ಕಬ್ಬಿನ ಪಡ ಕಳಿಸಿ ನೀ ರೋಡ್ ಮೇಲೆ ಹಬ್ಬ ಮಾಡಕ್ಕೆ ಇಲ್ಲಿ ಹುಡುಗರ ಮುಂದ. ಹಾ ಹೇ, ನೀನು ಕರ್ಕೊಂಡು ಹೋಗೋಣ, ಹುಡುಗರು ಬಾ ಕೈದಾವ.
ಆ ಕರ್ಕೊಂಡು ಹೋಗಿ ಕಂಡಲೆ ಕೈ ಹಾಕಿದ್ರೆ ಹೊಯ್ಕುಲೆ ನಿಂತ. ಅಲ್ಲಪ್ಪ, ನಾ ಬಂದ್ರು ಕಬ್ಬಿನ ದಂಡ್ಯಾಗ ನಿಲ್ಲಕ್ಕಿ, ಯಾಕಂದ್ರ ನಮ್ಗ ತಂಡ ಎತ್ತೈತಿ.
ಒಳಗೆ ಬಂದ್ರ ಕಾವು ಆಗ್ತತಿ. ಕಬ್ಬಿನ ದಂಡ ನಿತ್ರ ತಂಡಿ ಹತ್ಲಾರ್ದ ಏನ್ ಮಾಡ್ತೆ? ನಾನು ತೊಂಡಿ ಹಣ್ಣು ಅಂತಕಿನ ನೀ ಹೆಂಗ ಒಳಗೆ ಬರ್ತಿ ನೋಡ, ಹಂಗ ಹಂಗ ಕಾವು ಆಗ್ತತಿ.
ಮೇಡಮ್ ಮಾರ, ಮೇಡಮ್ ಮಾರ.
ಭಾಳ ಎಕ್ಸ್ಪೀರಿಯನ್ಸ್ ಭಾಳ ಆಗೈತ್ರಿ ಅವಾಗ. ಹೌದು, ಇಟ್ಟೆಲ್ಲ ದಿಮಾಕ್ ಮಾಡಿ ಹೇಳಾಕತ್ತಿಲ್ಲ. ಎಲ್ಲೈತಿ ನಿನ್ನ ಹೊಲ?
ಇಲ್ಲೇ ಐತಿ ನನ್ನ ಹೊಲ, ಬೆಳೆದ ನಿಂತೈತಿ ಕಬ್ಬಿನ ನೆಲ, ಮಿರಿ ಮಿರಿ ಮಿಂಚತೈತಿ ಕಬ್ಬಿನ ಗಳ.
ಓಹೋ, ಅಲ್ಲಿ ಕಾಣ್ತಿರುವುದು ಹೊಲ ನಿಮ್ದೇ? ವಾವ್, ಸೋ ನೈಸ್ ಯಾ. ಎಟ್ ಉದ್ದ ಐತಿ, ಎಟ್ ದಪ್ಪ ಐತಿ, ಏನು ಮೆರಿ ಮೆರಿ ಮಿನ್ಸಾಕತ್ತೈತಿ.
ದೂರ ನಿಂತ ನೋಡಿದ್ರ ಗೊತ್ತಾಗೋದಿಲ್ಲ ಹುಡುಗಿ, ಒಮ್ಮೆ ಕೈಯಾಗ ಹಿಡಿದ ನೋಡ ಅಂದ್ರ ಗೊತ್ತಾಗ್ತೈತಿ.
ಏ ಎಬ್ರೇಸಿ, ಏನಲ್ಲ ಅದ ಕೈಯಾಗಿಡು ನೋಡುದು.
ಅದು ರೀ ಕಬ್ಬಿನ ಗಳ, ಮತ್ತೇನ್ ಹಿಡಿತೀರಿ?
ಹಂಗಾದ್ರ ಕರ್ಕೊಂಡು ಹೋಗ್ತೀಯ ನೀನು ಹೊಲಕ್ಕ?
ಬಾಳೆಕಾಯಿ ನೋಡ್ರೇನ?
ಕರ್ಕೊಂಡು ಹೋಗ್ತಾನ ಹುಡುಗಿ ನಾನು ಕಬ್ಬಿನ ಪಡಕ.
ಕರ್ಕೊಂಡು ಹೋದ್ರ ನಡಬರಕ ಕೆಂತಿ ಮಾಡಿದ್ರೆ ಏನು ಮಾಡ್ಲಿ?
ನಾನು ಏನ ಆಟ ಚಿಲ್ಲರ್ ಹುಡುಗ ತಿಳಿದಿ ಏನ? ಅಂತ ಚಿಲ್ಲರ್ ಹುಡುಗ ನಾನಲ್ಲ ಹುಡುಗಿ, ಬಾ ನಾನು ಬಾಜುಕ.
ನಾ ಬಾಜುಕ್ ಬಂದ್ರ ಕೊಡ್ಬೇಕು ನನಗೊಂದು ಕಬ್ಬು.
ಕಬ್ಬ ನಾ ಕೊಡ್ತನ ಒಂದು ಕಬ್ಬ ತಿಲ್ಲಾಕ, ಆದ್ರ ನನ್ನ ಕಬ್ಬ ತಿಂದ್ರ ನೀ ಆಗತ್ತಿ ನೋಡ ಹುಡುಗಿ ಮಬ್ಬ.
ನೋಡ್ರೇನ?
ಅಷ್ಟ ರಸ ಐತೆ ನಿಮ್ದ್ರದಾಗ? ಕಬ್ಬನ್ಯಾಗ ಕಬ್ಬನ್ಯಾಗ
ಎಳ್ನೀರ್ ಅದಾವನ್ರಿ?
ಎಷ್ಟು ರಸ ಐತೆ ಅಂತ ಕೇಳ್ತಿ ಹುಡುಗಿ, ಹಂಗ ದೂರ ನಿಂತ ನೋಡಿದ್ರೆ ಗೊತ್ತಾಗೋದಿಲ್ಲ, ಒಮ್ಮೆ ಹಾಕೊಂಡ್ ನೋಡಿ ಎಷ್ಟು ರಸ ಐತೆ ಅಂತ.
ಅಲ್ಲೇ ಹೋಗ್. ಇಲ್ಲ ಜೋಕುಮಾರ, ಎಲ್ಲಿ ಹಾಕು ಅನ್ನಕತ್ತಿ ನನಗದನ?
ಬಾಯಾಗ ಹಾಕೊಂಡ್ ನೋಡ ಹುಡುಗಿ, ಬಾಯಾಗ ಅಂದ್ರ ಗೊತ್ತಾಗ್ತೈತಿ ಎಷ್ಟು ರಸ ಐತಿ ಅಂತ.
ಆ ಕಾಕ, ಅಷ್ಟು ರಸ ಐತಿ ನಿಂದು ಕಬ್ಬನ್ಯಾಗ?
ಇನ್ನೂ ಏನು ಕೇಳ್ತಿ ಹುಡುಗಿ, ಪವರ್ ಫುಲ್ ಐತಿ.
ಹಂಗಾದ್ರ ಕೈ ಹಿಡಿದು ಒಮ್ಮೆ ತಿನೂಸು.
ನಾ ತಿನ್ಸಿದ್ರೆ ಹುಡುಗಿ ನೀ ಮಾಡ್ಬೇಕು ನನ್ನ ಮ್ಯಾಗ ಮನಸ್ಸು.
ನಾ ಮಾಡಿದ್ರ ಮನಸ್ಸು ರಾತ್ರಿ ಬೀಳ್ತಾವ ಕನಸು.
ರಾತ್ರಿ ಬಿದ್ರ ನನ್ನ ಕನಸು ಬಂದ ನಾನು ಎಬಸ್ಲ.
ಹಂಗಾದ್ರ ಕೈ ಹಿಡ್ದು ಒಮ್ಮೆ ಕುಡಸಲ.
ಮತ್ತೆ ಆಗ್ತಾರ ಮಾಸ್ತರ್ ಹೊಡೆದ ಬಿಡ ಒಂದು ಡಿಂಗ್ ಚಾಕ್ ಡ್ಯಾನ್ಸ್.
ಎಬಸ್ ಎಬಸಲ
ಮೇಡಮ್ ಮಾರ,
ಹೇಳ್ರಿ.
ನೀವು ಹುಚ್ಕೊಂಡೇನ್ರಿ?
ಹಾ, ನಾವು ಹುಚ್ಕೊಂಡ್ರಿ, ನೀವು ಫುಲ್ ಶಾನ್ಯಾಗೇನ್ರಿ.
16ರ ಹುಡುಗಿ ಬಂದಾಳ ಹದಕ,
ಯಾ ಯಾ 16 ತಂದ್ಯೋ, ಜೂನ್ 25ಕ್ಕೆ ಮತ್ತೆ 22 ಸ್ಟಾರ್ಟ್ ಅದು. ನಾನು 21 ಮುಗ್ಯಾಕ ಬಂದು
20 ಅಂದ್ರ ತಡೆ ಅದು
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಹಿಂಗ ಆಂಟಿ ಐಸಾಯ್ತಿನ. ಏ ಹಾಕಿನ ಹಾಕಿನಿ, ಸೆಪ್ಟೆಂಬರ್ ಫಿಕ್ಸ್.
16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತ ಪ್ರೀತಿಯ ಪದಕ.
16 21 ಸೆಂಚುರಿ.
ವಯಸ್ಸು ಬಾಳ ಆಗ್ಯಾವನ್ರಿ? ವಯಸ್ಸು ಬಾಳ ಆಗ್ಯಾವನ್ರಿ?
21 ಮುಗ್ಯಾಕ ಬಂದು 25 ಇದೆ, ಸಾರಿ 25ಕ್ಕೆ 22 ಸ್ಟಾರ್ಟ್.
ಮಕ್ಕಳಾಗ್ಯಾವನ್ರಿ?
ಹಳೆ ಮುದುಕಿನ ಕಾಣ್ತಿಲ್ಲ.
ಏ ನಾನು ಬಸರಾಗಿಲ್ಲ, ಮಕ್ಳಾಗ್ಯಾವ.
ಆಪರೇಷನ್ ಆಗೈತೇನ್ರಿ? ಮೊದಲ ಜವಾರಿ ಮನಕ ಬಂದರ ಬಾವ ಮೆರ ಕನಕ.
ತುಂಡಿದ್ರ ಕರ ಕರ ಬಾಲೆ.
ಲಗ್ನ ಆಗೈತೇನ್ರಿ? ಮೊದಲ ಚವರಿ ಮನಕ ಬಂದರ ಬಾವ ಮೆರ ಕನಕ.
16ರ ಹುಡುಗಿ ಬಂದಾಳ ಅದಕ, 16ರ ಹುಡುಗಿ ಬಂದಾಳ ಅದಕ, ಕೊಡತೀನಿ ಅಂತ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಚವರಿ ಮನಕ ಬಂದರ ಬಾವಮ್ಯರ ಕನಕ. ಮೊದಲ ಚವರಿ ಮನಕ ನೀ ಬಂದರ ಬಾವಮ್ಯರ ಕನಕ. ಹುಡುಗಿ ತಿಳಿಬೇಕ ನಿನ್ನ ಹುಳಕ ಬಂದ ನಿಂತಿದ್ದೀನಿ ಕನಕ. ತುನುಗ ತುಣಿಯತ್ತಿ ಟುಣ ಟುಣಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲು ಬಿಟ್ಟಿದಿ ಮನಕಲ ತನಕ, ಕೂದಲು ಬಿಟ್ಟಿ ಮನಕಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ನೀ ಮೊದಲ ನೀ ಜವನದ ಕನಕ ಬಂದರ ಬಾವಮ್ಯರ ಕನಕ. ಮೊದಲ ಜವಾರಿ ಮನಕ ನೀ ಬಂದರ ಬಾವಮ್ಯರ ಕನಕ. ನೀ ಕಾಣತಿಯ ಮಸ್ತ ಹುಡುಗಿ ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಚವರಿ ಪೀಸ ನನಗ ಕೊಡಬಾರ ಕಿಸ್ಸ. ರಕ್ಷಿತರ ಮನಗ ಕಾಣತಿ ನೈಸ, ರಕ್ಷಿತರ ಮನಗ ಕಾಣತಿ ನೈಸ, ಕುಂತ್ರು ನಿಂತ್ರು ಬರಿ ನಿನ್ನ ಧ್ಯಾಸ. ಮೊದಲ ನೀ ಮೊದಲ ನೀ ಮೊದಲ ಚವರಿ ಮನಕ ಬಂದರ ಬಾವಮ್ಯರ ಕನಕ. ಲಾಲ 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 ಲಾಲ.
ಬಾರೋ ರಸಿಕ, ನಡಿ ಇನ್ನು ಹೊಲಕ್ಕ.
ನಡಿ ಹೋಗೋಣ.